ಕರ್ನಾಟಕದ ಮೊಟ್ಟ ಮೊದಲ ಕೆರೆ ಯಾವುದು? Correct answer ಅಮ್ಮ. ಕರ್ನಾಟಕದ ಮೊಟ್ಟ ಮೊದಲ ಕೆರೆ ಆ ಇಲ್ಲ, ಅದು ಡ್ಯಾಮ್, ಕೆರೆ ಅಲ್ಲ.
ಕದಂಬರ ಕೆರೆ ಸರ್ ಅದು.
ಕೆಂಪಂಬುದಿ ಅಲ್ಲ, ಸೂಳೆ ಕೆರೆ ಅಲ್ಲ, ಅದು ಏಷ್ಯಾದ ಅತಿ ದೊಡ್ಡ ಎರಡನೆಯ ಕೆರೆ ಶಾಂತಿ ಸಾಗರ ಅದು. ಅಲ್ಲ, ಕರ್ನಾಟಕದ ಮೊಟ್ಟ ಮೊದಲ ಕೆರೆ. ಅವ್ರು ಯಾರಿಗೆ ಹೇಳ್ತೀರೋ ಅವ್ರಿಗೆ ಆಹಾರ ಕೊಡಲಾಗುವುದು. ಅಧ್ಯಕ್ಷರ ನಿಗಮದಿಂದ ಸಾಲನ್ನು ಕೊಡ್ಸೋಣ. ಓಕೆ, ಕರ್ನಾಟಕದ ಮೊಟ್ಟ ಮೊದಲ ಕೆರೆ ಹಾ ಕದಂಬರ ಕಾಲದಲ್ಲಿ. ಅವ್ರು ನೆಟ್ಟ ನೋಡ್ತಾ ಇದ್ದಾರೆ, ಇಲ್ಲ ಇಲ್ಲ ಒಂದ್ಸರಿ.
ಇಲ್ಲ ಇಲ್ಲ ಸ್ವಾಮಿ, ಅದು ನಾವು ಯಾವ್ದು ಬೇರೆ ನೋಡ್ತಾ ಇದ್ವಿ.
ಮಾನವ ನಿರ್ಮಿತವಾದ ಮೊಟ್ಟ ಮೊದಲ ಕೆರೆ ಅದು ಕರ್ನಾಟಕದ ಮೊಟ್ಟ ಮೊದಲ ಕೆರೆ ಚಂದ್ರವಳ್ಳಿ ಕೆರೆ ಅಂತ ನೆನಪಿಟ್ಕೊಳ್ರಿ. ಅದು ಕರ್ನಾಟಕದ ಮೊಟ್ಟ ಮೊದಲ ಕೆರೆ ಯಾವುದು? ಚಂದ್ರವಳ್ಳಿ ಕೆರೆ. ಚಿತ್ರದುರ್ಗದಲ್ಲಿ ಬರುವಂತಹ ಮಯೂರನವರು ಮಾನವ ನಿರ್ಮಿತವಾಗಿ ನಿರ್ಮಿಸಿದಂತಹ ಮೊಟ್ಟ ಮೊದಲ ಕೆರೆ. ಕರ್ನಾಟಕದ ಗಡಿರೇಖೆಯನ್ನು ಗುರುತಿಸಿದವರು ಯಾರು? ಯಾಕಂದ್ರೆ ಇದು ಕನ್ನಡ ರಾಜ್ಯೋತ್ಸವ ಐತಂತ ನಾನು ತಗೊಂಡಂತದ್ದು ಟಾಪಿಕ್. ಈಗ ಕರ್ನಾಟಕದ ಗಡಿರೇಖೆಯನ್ನು ಗುರುತಿಸಿದವರು ಅವ್ರು ಹೇಳ್ದಂತವ್ರಿಗೆ ಒಂದ್ ಎರಡು ಪೆನ್ ಕೊಡ್ತೀವಪ್ಪ. ಕ್ವಶನ್, ಕರ್ನಾಟಕದ ಗಡಿರೇಖೆಯನ್ನ ಬಾರ್ಡರ್, ಕರ್ನಾಟಕ ಬಾರ್ಡರ್ ರೇಖೆಯನ್ನು ಗುರುತಿಸಿದವರು ಯಾರು? ಚೀನಲ್ಲ, ಪಜ್ವಲಾಲ್ ಅಂತ ಅವರು. ಪಜ್ವಲಾಲ್ ಕರ್ನಾಟಕದ ಗಡಿರೇಖೆಯನ್ನ ಗುರುತಿಸಿದವರು ಪಜ್ವಲಾಲ್ ಅಂತ. ಭಾರತದ ಗಡಿರೇಖೆಯನ್ನ ಗುರುತಿಸಿದವರು ಯಾರು?
ರ್ಯಾಡ್ ಕ್ಲಿಪ್, ರ್ಯಾಡ್ ಕ್ಲಿಪ್
S, Radcliffe, Radcliffe ಆಯೋಗ ಅಂತ. ಅವ್ರಿಗೊಂದ್ಸಲ ಜೋರಾಗಿ ಚಪ್ಪಳೆಯನ್ನ ತಟ್ಟಿ. ಅವ್ರು ಮೂರು ಆನ್ಸರ್ ಮಾಡಿದ್ದಾರೆ.
ಇರ್ಲಿ ಇರ್ಲಿ ಸ್ವಾಮೀಜಿ, ನಿಮ್ಮ ಆಶೀರ್ವಾದ ಒಂದಿದ್ರು ಸಾಕು.
ಬನ್ನಿ ಬನ್ನಿ ಬನ್ನಿ, ಮತ್ತೊಮ್ಮೆ ಜೋರಾಗಿ ಚಪ್ಪಳೆಯನ್ನ ತಟ್ಟಿ. ಕನ್ನಡದ ಮೊಟ್ಟ ಮೊದಲ ಚುಟುಕು ಯಾವುದು? ಕನ್ನಡದ ಮೊಟ್ಟ ಮೊದಲ ಚುಟುಕು ನಾಲ್ಕೇ ಲೈನಲ್ಲಿ ಇರುವಂತದ್ದು ಅಲ್ಲ, ಚುಟುಕು ಅದು ಕಪ್ಪೆ ಅರಭಟ್ಟನ ಶಾಸನದಲ್ಲಿ ಬರುತ್ತೆ.
ಚಂದೋಗದ ಸಾಧುಗೆ ಸಾಧು ಮಾಧುರ್ಯಂಗೆ ಮಾಧುರ್ಯಂ ಬಾಧಿಪ ಕಲಿಗೆ ಕಲಿಯುಗ ವಿಪರೀತನ್ ಮಾಧವ ನಿತ್ಯಂ ಶರಣು.
ಎಸ್, ಕರೆಕ್ಟ್ ಕರೆಕ್ಟ್. ಅದೊಂದು ನಾಲ್ಕು ಕೊಡಪ್ಪ, ಇನ್ನೊಂದು. ಬನ್ನಿ ಬನ್ನಿ.
ಇರ್ಲಿ ಬಿಡಿ ಸ್ವಾಮಿ.
ಅವ್ರಿಗೆ ಮತ್ತೊಮ್ಮೆ ಜೋರಾಗಿ ಚಪ್ಪಳೆಯನ್ನ ತಟ್ಟಿ. ಸಾಧುವಿಗೆ ಸಾಧು ಮಾಧುರಂಗೆ ಮಾಧುಂ ಬಾದಪ್ಪಕ್ಕಲಿಗೆ ಕಲಿಯುಗ ವಿಪರೀತ ಮಾಧವನಂತೆ ಪೆರನಲ್ಲ ಅನ್ನುವಂಥದ್ದು ಕನ್ನಡದ ಕಪ್ಪೆ ಅರಭಟ್ಟನ ಶಾಸನದಲ್ಲಿ ಬರುವಂತದ ಕನ್ನಡದ ಮೊಟ್ಟ ಮೊದಲ ಚುಟುಕು ಅದು.
ಆದ್ರೆ ಕಾವೇರಿಯಿಂದ ಗೋದಾವರಿಗೆ ಇದ್ದ ನಾಡು ಕನ್ನಡ ನಾಡು ಅನ್ನುವಂಥದ್ದು.
ಕವಿರಾಜ ಮಾರ್ಗ.
ಇದು ಕವಿರಾಜ ಮಾರ್ಗ.
ನೃಪತುಂಗ, ಅಮೋಘ ವರ್ಷ ನೃಪತುಂಗ.
ಬರೆದವರು ಯಾರು? ನೃಪತುಂಗ. ಅದು ದ್ವಂದ್ವವಿತ್ತು, ಶ್ರೀ ವಿಜಯ ಮತ್ತೆ ನೃಪತುಂಗ ಅಂತ ಡಿಕ್ಲರೇಷನ್ ಆಗಿದೆ ನೃಪತುಂಗ ಅಂತ. ಇವತ್ತು ನಿಮಗೆಲ್ಲರಿಗೂ ನೆನಪಿರ್ಲಿ, ಈ ಶಿರ ಅನ್ನುವಂತಹ ಹೆಸರಿದೆಯಲ್ಲ, ಈ ಶಿರ ಅನ್ನುವಂತಹ ಹೆಸರನ್ನ ಮೊಟ್ಟ ಮೊದಲು ದ್ಯಾವಣ್ಣ ಅನ್ನುವಂತಹ ತಮ್ಮನ ಹೆಸರು ಸಿರಿಯಣ್ಣ ಏಳ್ನೂರ ಐವತ್ತು ಎಕರೆಯನ್ನ ದಾನ ಕೊಟ್ಟಂತಹ ಜಾಗ ಅದು ನಮ್ಮ ಶಿರ.
ನಮ್ಮ ರಾಷ್ಟ್ರೀಯ ಪ್ರಾಣಿ ಕೇಳಬೇಕು.
ಅದು ಕಾಡುಗೊಲ್ಲ ಸಮುದಾಯದ ದ್ಯಾವಣ್ಣ ಸಿರಿಯಣ್ಣ ಅನ್ನುವಂಥವರು ಕಸ್ತೂರಿ ರಂಗಪ್ಪನವರಿಗೆ ಕೋಟೆ ಕಟ್ಟಲು ಕೊಟ್ಟಂತ ಜಾಗ. ನೆನಪಿಟ್ಕೊಳ್ರಿ, ಇದು ಶಿರ, ಇದು ಸಿರಿ. ಅವ್ರಿಗೆ ಹೆಸರು ಸಿರಿನಗರ ಅಂತ ಮೊದಲ ಹೆಸರು ಇದಕ್ಕೆ.
ಸಿರಿಯಣ್ಣ.
ಅವನು ಸಿರಿಯಣ್ಣನ ಹೆಸರಿನಲ್ಲಿ ಸಿರಿನಗರ ಅಂತ ಮಾಡಿದ್ದು. ಅದು ಕಾಲ ನಂತರ ಏನಾಯ್ತು?
ಸಿರಾಯ.
ಶಿರ ಆಯ್ತು. ಇದು ದ್ಯಾವಣ್ಣ ತಮ್ಮನ ಹೆಸರಿಗೆ ಇಲ್ಲಿ ಕಾವಲಿತ್ತು. ಇಲ್ಲಿ ಉಲ್ಬಂದಿ ಕಾವಲು ಅಂತ ಕೇಳಿದಿರಾ? ಆ ಉಲ್ಬಂದಿ ಕಾವಲನ್ನ ಏಳ್ನೂರ ಐವತ್ತು ಎಕರೆ ಕೊಟ್ಟಾಗ ಕಸ್ತೂರಿ ರಂಗಪ್ಪ ನಾಯಕ ಏನ್ ಹೇಳ್ತಾನೆ, ನಿಮಗೇನ್ ಕೊಡುಗೆ ಕೊಡ್ಬೇಕು ಅಂದಾಗ ನನ್ನ ತಮ್ಮನ ಹೆಸರು ಇಟ್ಬಿಡಿ ಆ ನಗರಕ್ಕೆ ಅಂತ ಹೇಳ್ತಾರೆ. ಇವತ್ತು ಶಿರಾ ಬಸ್ ಸ್ಟ್ಯಾಂಡಿಗೆ ದ್ಯಾವಣ್ಣ ಸಿರಿಯಣ್ಣನ ಹೆಸರು ಇಡಬೇಕು ಅನ್ನುವಂಥದ್ದನ್ನ ಒತ್ತಾಯ ಮಾಡ್ತಾ ಇದ್ದೇವೆ ಅನ್ನುವಂಥದ್ದು. ನಿಮ್ ಸಾಹೇಬ್ರಿಗೆ ಹೇಳಪ್ಪ, ಯಾಕೆ ಅಂತಂದ್ರೆ ಈ ಸಮಾಜ ಏಳ್ನೂರ ಐವತ್ತು ಎಕರೆ ಜಾಗವನ್ನ ಅವತ್ತೇ ದಾನ ಮಾಡಿದೆ ಹತ್ತು ಹನ್ನೊಂದನೆಯ ಶತಮಾನದಲ್ಲಿ ಅನ್ನುವಂಥದ್ದನ್ನ ಇವತ್ತು ನಮ್ಮ ಚಿಕ್ಕ ಬಾಣಗೆರೆಯಲ್ಲಿ ಇವತ್ತು ನಿರ್ಧಾರವನ್ನು ತೆಗೆದುಕೊಂಡಿರುವಂಥದ್ದು. ಯಾಕೆಂದ್ರೆ ಇವತ್ತು ನಿಮಗೆಲ್ಲರಿಗೂ ಗೊತ್ತಿರುವಂತೆ ಅವರು ಕೊಟ್ಟಂತ ಕೊಡುಗೆ ಇದೆಯಲ್ಲ, ಗುಂಗಳ್ಳಿ ಕದನ ಅಂತ ಕೇಳಿರ್ಬೇಕು. ಆ ಗುಂಗಳ್ಳಿ ಕದನ ನಿಮ್ಮ ಶಿರಾ ತಾಲೂಕಿನಲ್ಲಿ ನಡೆದಂಥದ್ದು, ಗುಂಗಳ್ಳಿಯಲ್ಲಿ. ಆ ಕದನ ಇತಿಹಾಸ ಅಂಬೇಡ್ಕರ್ ಒಂದು ಮಾತನ್ನ ಹೇಳ್ತಾರೆ, ಇತಿಹಾಸವನ್ನ ತಿಳಿಯದವರು ಇತಿಹಾಸವನ್ನ ಸೃಷ್ಟಿಸಲಾರ. ಇತಿಹಾಸವನ್ನ ತಿಳಿಯದವ ಇತಿಹಾಸವನ್ನ ಸೃಷ್ಟಿಸಲಾರ. ಈಗ ನೀವೆಲ್ಲ ಇತಿಹಾಸ ತಿಳ್ಕೊಂಡ್ರಲ್ವಾ? ಇತಿಹಾಸ ಸೃಷ್ಟಿ ಮಾಡ್ಬೇಕು ಅಂತಂದ್ರೆ ನಮ್ಮ ಶಿರಾ ತಾಲೂಕಿನ ಬಸ್ ಸ್ಟ್ಯಾಂಡಿಗೆ ದ್ಯಾವಣ್ಣ ಸಿರಿಯಣ್ಣನ ಹೆಸರು ಇಡ್ಲೇಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಒತ್ತಾಯ. ನಿಮ್ಮೆಲ್ಲರ ಒತ್ತಾಯ ಇದೆಯಲ್ಲ? ಈಗ ನೀವೀಗ ಹಕ್ಕುದಾರರು ಇಲ್ವಾ? ಅದಾಗ್ಬೇಕು. ಎಲ್ಲರೂ ಜಾತಿ ಮತ ಪಂಥಗಳ ಭೇದವಿಲ್ಲದೆ ಸರ್ವರು ಒಪ್ಪಿಕೊಂಡು ಅದನ್ನು ನಿರ್ಣಯವನ್ನು ತೆಗೆದುಕೊಳ್ಳುವಂತದ್ದಾಗ್ಬೇಕು. ನಾನು ಜಯಚಂದ್ರ ಸಾಹೇಬ್ರವ್ರಿಗೆ ಹೇಳ್ತೀನಿ, ಗಮನಕ್ಕೂ ತರ್ತೀನಿ, ಇದು ಆಗ್ಬೇಕು ಅನ್ನುವಂಥದ್ದು. ಕಸ್ತೂರಿ ರಂಗಪ್ಪ ನಾಯಕನಿಗೆ ಕೋಟೆ ಕೊಟ್ಟಲು ಸಹಕಾರ ನೀಡಿದಂತ ಸಂದರ್ಭ ಬಬಣರೆ, ಆ ಸಂದರ್ಭ ಆಗ ಎಲ್ಲ ನೆಲಮೂಲ ಸಂಸ್ಕೃತಿಯ ಎಲ್ಲ ಬುಡಕಟ್ಟು ಜನಾಂಗದವರು ಕಸ್ತೂರಿ ರಂಗಪ್ಪನಿಗೆ ಕೈ ಬಂಟ್ರಾಗಿ ನಿಂತು ಕೆಲಸವನ್ನ ಮಾಡಿದಂಥದ್ದು. ಅದಕ್ಕೆ ಅದೊಂದು ಕೊಡೋದ್ರ ಮೂಲಕ ಆ ವ್ಯಕ್ತಿಯ ಹೆಸರನ್ನು ಉಳಿಸುವಂತ ಕೆಲಸ ನಾವು ಮಾಡಬೇಕಾಗಿದೆ. ಇನ್ನು ವಿಶೇಷ ಅಂತಂದ್ರೆ ನಿಮ್ಮ ಶಿರದಲ್ಲಿನೇ ಇಂತಹ ಪುಣ್ಯ ಭೂಮಿಯಲ್ಲಿ ನಮ್ಮ ಬಾಬಣ್ಣನವರು ಹೇಳಿದಂತೆ ಒಂದು ಕೌಶಲ್ಯ ಅಭಿವೃದ್ಧಿ ತರಬೇತಿ ಕೇಂದ್ರವನ್ನ ಮಾಡಬೇಕು. ಐದು ಗುರಿಯನ್ನ ಉಟ್- ಇಟ್ಕೊಂಡಿದ್ದೇವೆ. ಈ ಶಿರದಲ್ಲಿರುವಂತ ಎಲ್ಲ ಬಡವರಿಗೆ ಇದು ಅರ್ಹತೆ ಏನಪ್ಪಾ ಅಂದ್ರೆ ಬಡತನ ಅನ್ನುವಂಥದ್ದು. ಅಂತ ಬಡವರಿಗೆ ಕೌಶಲ್ಯ ಅಭಿವೃದ್ಧಿ ತರಬೇತಿ ಕೇಂದ್ರ, K S I A S ತರಬೇತಿ, ಪಿ ಡಿ ಒ, ಪೊಲೀಸು, ನುರಿತ ಉಪನ್ಯಾಸಕರನ್ನ ಕರೆಸಿ ಮತ್ತೆ ಸಂಪನ್ಮೂಲ ವ್ಯಕ್ತಿಗಳನ್ನ ಕರೆಸಿ ತರಬೇತಿ ಕೊಟ್ಟು ನಿಮಗೆ ಕೆಲಸ ಕೊಡಿಸ್ಬೇಕು ಅನ್ನೋದು ನಮ್ಮ ದೂರದೃಷ್ಟಿಯ ಗುರಿ ಅನ್ನುವಂಥದ್ದು. ಇಲ್ಲಿ ಐದು ಕೋಟೆ ಕೊಟ್ಟ ಕೊಟ್ಟಂತ ಜಾಗದೇ ಆ ಜಾಗ ಆಗಿರುವಂತದ್ದು, ಅದೇ ಆ, ದ್ವಾರ ಬಾಗಿಲಾಗುವಂಥದ್ದು. ಆ ಯಾವರಪ್ಪ ಅದು? ಆ ಭೂಮನಹಳ್ಳಿ ಎಮ್ಮೆರಹಳ್ಳಿ ಮಧ್ಯದಲ್ಲಿರುವಂತಹ ಜಾಗ, ಅಲ್ಲಿ ಮಾಡೋದಕ್ಕೆ ನಾವು ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಯಾಕಪ್ಪ ಅಂತಂದ್ರೆ ಎಲ್ಲ ಬಡವರಿಗೆ ಶಿಕ್ಷಣ ಕೊಡಬೇಕಾಗಿದೆ, ಎಲ್ಲರಿಗೂ ಸಮಾಜದಲ್ಲಿ ಮೇಲೆತ್ತಬೇಕಾಗಿದೆ. ಅದಕ್ಕೆ ನೀವೆಲ್ಲರೂ ಸಹ ಇವತ್ತು ಈ ಕಾರ್ಯಕ್ರಮ ಇದೆಯಲ್ಲ, ಇವತ್ತು ಬಹಳ ನಿಜವಾಗ್ಲೂ ಇಂತಹ ಕಾರ್ಯಕ್ರಮಗಳನ್ನ, ಅರಿವು ಮೂಡಿಸುವಂತ ಕಾರ್ಯಕ್ರಮಗಳನ್ನ ಇವತ್ತು ನಿಗಮದ ಅಧ್ಯಕ್ಷರಿಗೆ ಒಂದು ಮನವಿ ಸಮಾಜದ ವತಿಯಿಂದ, ನಿಗಮದ ಅಧ್ಯಕ್ಷರಿಗೆ ಒಂದು ಮನವಿ ಸಮಾಜದ ವತಿಯಿಂದ. ಏನಪ್ಪ ಮನವಿ ಅಂದ್ರೆ, ಈ ಕಡೆ ಕೇಳ್ರಿ ಎಲ್ಲರೂ ಗಮನ ಇಟ್ಟು, ಗಂಗಾ ಕಲ್ಯಾಣ ಯೋಜನೆ ಅಂತ ನಿಗಮದಿಂದ ಬರುತ್ತೆ. ಏನ್ ಬರುತ್ತೆ? ಗಂಗಾ ಕಲ್ಯಾಣ ಯೋಜನೆ ಅಂತ ನಿಗಮದಿಂದ ಬರುತ್ತೆ. ಆ ಗಂಗಾ ಕಲ್ಯಾಣ ಅನ್ನುವಂತ ಹೆಸರನ್ನ ತಿದ್ದುಪಡಿ ಮಾಡಿ ಜುಂಜಪ್ಪ ಜಲಧಾರೆ ಅನ್ನುವಂತ ಯೋಜನೆಯನ್ನು ಅನುಷ್ಠಾನಕ್ಕೆ ತರಬೇಕು. ಎಲ್ಲರಿಗೂ ಒಪ್ಪಿಗೆನಾ? ನಾನೀಗ ಆಲ್ರೆಡಿ ಪತ್ರ ಬರೆದಿದ್ದೇನೆ, ಅದನ್ನ ಅವ್ರ ಗಮನಕ್ಕೂ ತಂದಿದ್ದೇನೆ. ಇದು ಜುಂಜಪ್ಪ ಜಲಧಾರೆ ಅಂತ. ಸಾರಥಿ ಯೋಜನೆ ಇದೆ, ಎತ್ತಪ್ಪ ಸಾರಥಿ ಯೋಜನೆ ಅನ್ನುವಂಥದ್ದು. ಎತ್ತಪ್ಪ ಜುಂಜಪ್ಪ ಈ ಸಮಾಜದ ಎರಡು ಕಣ್ಣುಗಳು. ಆ ರೀತಿಯಾಗಿ ಅದು ಐತೆ, ಅದು ಇದೆ, ಅದು ಇದೆ, ಸರಿನಾ? ಅದಕ್ಕೆ ಅವ್ರ ಜೊತೆಗೆ ಬಂದ್ಬಿಟ್ಟು ಕರಡಿ ಬುಳ್ಳಪ್ಪಂದು ಮಾಡಿಸ್ಬೇಕು. ಅದಕ್ಕೊಂದು ಯೋಜನೆ, ಸಾಲ, ನೇರ ಸಾಲ ಯೋಜನೆಗೆ ಕರಡಿ ಬುಳ್ಳಪ್ಪನ ಇಡುವಂತ ಕೆಲಸವನ್ನ. ಅರವತ್ತೊಂದು ಯೋಜನೆಗಳಿವೆ ಅದರೊಳಗೆ. ಎಷ್ಟೇಳಿ? ಟ್ವೆಂಟಿ ಒನ್ ಯೋಜನೆಗಳು ಅದರೊಳಗಡೆ ಇದೆ. ಆ ಟ್ವೆಂಟಿ ಒನ್ ಯೋಜನೆಯಲ್ಲಿ ಹದಿನಾರಕ್ಕೆ ಮಾತ್ರ ಹೆಸರಿಡಕ್ ಬರುತ್ತೆ. ಅದರೊಳಗೆ ಹದಿನಾರಕ್ಕೆ ಮಾತ್ರ ಇಡಕ್ ಬರುತ್ತೆ. ಅದನ್ನ ನಿಗಮದ ಎಂ ಡಿ ಮತ್ತೆ ಅಧ್ಯಕ್ಷರು ಜಯಚಂದ್ರ ಸಾಹೇಬ್ರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರು ಮತ್ತು ಸಿ ಎಂ ಅವರ ಕುಳಿತುಕೊಂಡು ಇದನ್ನ ಮಾಡಿಸುವಂತ ಕೆಲಸವನ್ನ ಅಧ್ಯಕ್ಷರ ಹೆಗಲಿಗೆ ಹಾಕುವಂತದ್ದು. ಮೊಟ್ಟ ಮೊದಲು ಚಿಕ್ಕಬಾಣಿ.
ದಾವಣಗೆರೆಯಲ್ಲಿ ನಿರ್ಧಾರವಾದ ನಿರ್ಣಯಗಳು ಇವು. ಓಕೆ, ಮಾತಾಡ್ಬಿಡಿ.
ಎಲ್ಲ ಬಿದ್ದಿದ್ದು ಹೇಳ ನಿಮ್ಮ ಇಲ್ಲ, ಪ್ರಯತ್ನ ಮಾಡ್ತೀನಿ ಬಿಡಿ.
ನೀವ್ ಹೇಳಿ ನಾವು ಒಪ್ಕೊಂಡಿದೀವಿ ಅಂತ. ಹಾ, ಓಕೆ. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಅವರೊಬ್ಬರು ಅಲ್ಲ, ನಾನು ನಿಮ್ ಜೊತೆ ಸೇರ್ಕೊಳ್ತೀವಿ, ಸಮಾಜ ಜೊತೆಗಿರುತ್ತೆ, ಬೇರೆ ಹೆಸರು ಇಡೋದಲ್ಲ. ನೀವು ಓಡಾಡೋ ರೋಡಿಗೆ ನಿಮ್ಮ ಹೆಸರು ಇಟ್ಕೊಳಕ್ಕೆ ದೊಡ್ಡದಲ್ಲ. ಅವತ್ತು ಯಾಕೆ ಈ ಮಾತು ಹೇಳ್ತಾ ಇದೀವಿ ಅಂದ್ರೆ, ಇದು ಎಲ್ಲರ ಯಾವುದೇ ಮತ ಪಂಥಗಳ ಭೇದವಿಲ್ಲದೆ ಒಟ್ಟಿಗೆ ಸೇರಿ ಕೆಲಸವನ್ನ ಮಾಡುವಂತ ಕೆಲಸ ಇದಾಗ್ಬೇಕು ಅನ್ನುವಂತ ಮಾತನ್ನ ಹೇಳ್ತಾ, ಇವತ್ತು ಇವತ್ತು ಎಲ್ಲ ಭಕ್ತರು ಕಾಯ ವಾಚ ಮನಸಾರೆ, ಅದು ನಮ್ಮ ದೇವ್ರದೊಂದು ಟ್ರಸ್ಟ್ ಆದಂಥದ್ದು, ಆ, ಕಾಟಿಮಲಿಂಗೇಶ್ವರ ಸ್ವಾಮಿದು. ಆಗ ಎಲ್ಲ ಸದಸ್ಯರು ಹೇಳ್ತಾ ಇದ್ರು, ಈಶಾನ್ಯ ಭಾಗದಿಂದ ಪ್ರಾರಂಭ ಮಾಡ್ಬಿಡೋಣ ಅಂತ. ಸಿದ್ದಪ್ಪರು ಕೇಳಿದೆ, ಹ್ಞೂ ಸ್ವಾಮೀಜಿ ಅದು ಒಳ್ಳೆ ಕೆಲಸ, ಇಲ್ಲಿದ್ದಲ್ಲೇ ಮಾಡೋಣ ಅಂತ ಸಿದ್ದಪ್ಪನವರು ಹೇಳಿದ್ರು. ಆದ್ರೆ ಒಬ್ಬ ನಾಯಕ ಹುಟ್ಟೋದು ಬಡತನದಿಂದ ಬಂದಾಗ.
ಇಲ್ಲಿ ಅಲ್ಲೇ ಬಶೀರ್ ಅಲ್ಲಿ.
ಬಡತನದಿಂದ ಯಾವಾಗ ಮನುಷ್ಯ ಮೇಲೆ